ಬಾಲಮಂದಿರಗಳು ವಿಸಿಟ್ ಮಾಡೋದಕ್ಕೋಸ್ಕರ ಹೊರಟು ಬಂದಂಥ ಸಮಯದಲ್ಲಿ ಮೊದಲು ಎರಡು ಬಾಲಮಂದಿರಗಳನ್ನು ನಾವು ಪರಿಶೀಲನೆ ಮಾಡಿದ್ವಿ. ಬಾಲಮಂದಿರಗಳಲ್ಲಿ ಸಾಕಷ್ಟು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾ ಇದ್ರೂ ಕೂಡ ಸ್ವಲ್ಪ ಅವ್ಯವಸ್ಥೆ ಎದ್ದು ಕಾಣುತ್ತೆ. ಕೆಲವು ಬಾತ್ರೂಮ್ನಲ್ಲಿ ಮತ್ತು ಇರ್ತಕ್ಕಂಥ ರೂಮ್ಗಳಲ್ಲಿ ಅಲ್ಲಿ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಇಲ್ಲ, ಟೈಲ್ಗಳು ಒಡೆದೋಗಿರೋದು, ಬಾತ್ರೂಮ್ ಸರಿ ಇಲ್ಲದೆ ಇರೋದು, ಇವುಗಳೆಲ್ಲನೂ ಕೂಡ ಗಮನಿಸಿದ್ದಾಯಿತು. ಅದಾದ ನಂತರ ಅಲ್ಲೇನೇ ಪಕ್ಕದಲ್ಲಿ ಒಂದು ಮಹಿಳಾ ಒಂದು ಮಂದಿರ ಇದೆ, ಕರ್ನಾಟಕ ಮಹಿಳಾ ಮಂದಿರ ಅಂತಂದು. ಅಲ್ಲೆಲ್ಲ ಪಾಪ ಮೆಂಟಲಿ ರಿಟಾರ್ಡೆಡ್, ಅಂದರೆ ಮಾನಸಿಕವಾಗಿ ಅಸ್ವಸ್ಥರಾಗಿರ್ತಕ್ಕಂಥ ಸುಮಾರು ಜನ ಹೆಣ್ಣು ಮಕ್ಕಳನ್ನ ಅಲ್ಲಿ ನೋಡಿದ್ವಿ. ತುಂಬ ಒಂಥರ ಅಯ್ಯೋ ಅನ್ನಿಸ್ತು. ಆದರೆ ಅಲ್ಲಿ ಕೆಲವರು ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಒಬ್ಬರು ಮಾತ್ರ ಸ್ವಲ್ಪ ಚೆನ್ನಾಗಿರ್ತಕ್ಕಂಥ ಒಬ್ಬ ಲೇಡಿ ಇದ್ದರು. ಅವ್ರನ್ನ ವಿಚಾರಣೆ ಮಾಡಿದಾಗ ಊಟ, ತಿಂಡಿ, ಬಟ್ಟೆ ವ್ಯವಸ್ಥೆ, ಹಾಸ್ಕೊಳ್ಳೋಕ್ಕೆ, ಹೊದ್ಕೊಳ್ಳೋಕ್ಕೆ, ಮಲ್ಕೊಳ್ಳೋಕ್ಕೆ, ಅವ್ರು ಕೂತ್ಕೊಳ್ಳೋದಕ್ಕೆ ಎಲ್ಲ ಅಲ್ಲಿ ವ್ಯವಸ್ಥೆ ಸ್ವಲ್ಪ ಚೆನ್ನಾಗಿದೆ ಅಂತಂದು ಕಂಡುಬಂತು. ಜೊತೆಗೆ ಸಣ್ಣ ಪುಟ್ಟ ವಿಚಾರಗಳು, ಒಂದು ಅಡುಗೆ ಮನೆ ಇರ್ಬೋದು, ಅಡುಗೆ ಮನೆಯಲ್ಲಿರ್ತಕ್ಕಂಥ ವೆಂಟಿಲೇಷನ್ ಪ್ರಾಬ್ಲಮ್ ಇರ್ಬೋದು, ಗೋಡೆಗಳು ಡ್ಯಾಂಪಿಂಗ್ ಇರ್ಬೋದು, ಅಲ್ಲಲ್ಲಿ ಕಿತ್ತೋಗಿರ್ತಕ್ಕಂಥ ಕೆಲವು ಟೈಲ್ಸು ಇರ್ಬೋದು, ಆಮೇಲೆ ಈ ಬಾತ್ರೂಮ್ಗಳಲ್ಲಿ ಕ್ಲೀನ್ಲಿನೆಸ್ ಕೆಲವು ಇಲ್ಲದೆ ಇರ್ತಕ್ಕಂಥದ್ದು ಇರ್ಬೋದು. ಇವೆಲ್ಲ ಸಣ್ಣ ಪುಟ್ಟ ವಿಚಾರಗಳೆಲ್ಲ ಗಮನಕ್ಕೆ ಬಂತು. ಆದರೂ ಆ ರೀತಿ ಇಟ್ಕೊಳ್ಳೋದು ಸರಿಯಲ್ಲ. ಅದನ್ನು ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಪದೇ ಪದೇ ವಿಸಿಟ್ ಮಾಡ್ತಾ ಇದ್ರೆ ಅಧಿಕಾರಿಗಳು ಅವ್ರ ಗಮನಕ್ಕೆ ಬರುತ್ತೆ. ಅದನ್ನ ಸಣ್ಣ ಸಣ್ಣದಲ್ಲಿರುವಾಗಲೇ ಅದನ್ನು ಸರಿಪಡಿಸ್ಕೊಂಡ್ರೆ ಸರಿ ಹೋಗುತ್ತೆ. ಅದಾದ ನಂತರ ಹಾಸ್ಟೆಲ್ಲಿಗೆ ಬಂದಾಗ ಅಂತೂ ಕೂಡ ಹಾಸ್ಟೆಲ್ ಭಾಳ ವರ್ಸ್ಟಾಗಿ ಮೇಂಟೈನ್ ಮಾಡಿದ್ದಾರೆ. ಯಾವುದದು pre matric hostel, S C S T hostel. ಅದಕ್ಕೆ ಈ ವಿಸಿಟ್ ಮಾಡಿದಂಥ ಸಮಯದಲ್ಲಿ ಆ ಹಾಸ್ಟೆಲಲ್ಲಿ ಸರಿಯಾಗಿ ಹಾಸಿಗೆ ಹೊದಿಕೆಗಳು ಮಕ್ಕಳಿಗೆ ಸರಿಯಾಗಿಲ್ಲ, ವೆಂಟಿಲೇಷನ್ ಸರಿಯಾಗಿಲ್ಲ, ಕಿಟಕಿಗಳು ಗಾಜುಗಳೆಲ್ಲ ಒಡೆದೋಗಿದೆ, ಕ್ಲೀನ್ಲಿನೆಸ್ ಇಲ್ಲ, ಸರಿಯಾದ ರೀತಿಯಲ್ಲಿ ಆ ಕಸರೆ ಹೋಗೋದಕ್ಕೆ ಸಾಧ್ಯತೆ ಇಲ್ಲ, ಸುತ್ತಮುತ್ತ ಶುಚಿತ್ವ ಕೂಡ ಮೇಂಟೈನ್ ಮಾಡಿಲ್ಲ, ಬಾಗಿಲುಗಳೆಲ್ಲ ಒಡೆದೋಗಿದೆ, ಕಿಟಕಿಗಳೆಲ್ಲ ಹೋಗಿದೆ, ಪ್ರತಿಯೊಂದನ್ನು ಕೂಡ ಅಲ್ಲಿ ವ್ಯವಸ್ಥಿತವಾಗಿ ನೋಡಿಕೊಂಡಿರ್ತಕ್ಕಂಥದ್ದು ಇಲ್ಲವೇ ಇಲ್ಲ. ಆಫೀಸರ್ಗಳನ್ನ ಕೇಳಿದಾಗ ನಾವು ನಾವು ವಾರಕ್ಕೊಂದ್ಸರಿ ಬರ್ತೀವಿ, ಎರಡು ದಿವ್ಸಕ್ಕೊಂದ್ಸರಿ, ಮೂರು ದಿವ್ಸಕ್ಕೊಂದ್ಸರಿ ಬರ್ತೀವಿ ಅಂತ ಹೇಳ್ತಾರೆ. ಆದ್ರೆ ನಾವು ಮೂರು ವರ್ಷಕ್ಕೋ ನಾಲ್ಕು ವರ್ಷಕ್ಕೋ ಒಂದ್ಸರಿ ಯಾವ ಬಂದಿರೋದು ನಾನು ನಾವು ಬಂದ್ರೆ ಇಲ್ಲಿ ಎದ್ದು ಕಾಣುತ್ತೆ, ದಿನ ಬಂದ್ರೆ ಯಾಕೆ ಅವ್ರಿಗೆ ಕಾಣೋದಿಲ್ಲ? ಅಲ್ಲಿ ಒಂದು ಹಾಸ್ಟೆಲಲ್ಲಂತೂ ನೀವೇ ನೋಡಿದಾಗೆ ಮುಂದ್ಗಡೆ ಒಂದು ಗಟಾರ ಇದೆ, ಅದು ಕಂಪ್ಲೀಟ್ ಬ್ಲಾಕ್ ಆಗ್ಬಿಟ್ಟಿದೆ. ಕೇಳಿದ್ರೆ ರಿಪೇರಿ ಮಾಡಕ್ ತೆಗ್ದಿದ್ವಿ ಅಂತ ಹೇಳ್ತಾರೆ, ಸುಳ್ಳು ಒಂದು ವಿಚಾರವನ್ನು. ಅದಕ್ಕೆ ಅವ್ರಿಗೂ ಸರಿಯಾಗಿ ಬ್ಯಾನ್ ಮಾಡಿದ್ದೀನಿ, ಈ ಥರ ಸುಳ್ಳು ಇದನ್ನೆಲ್ಲ ವಿಚಾರಗಳನ್ನು ಹೇಳಬಾರ್ದು ಅಂತಂದು. ನಮ್ಮ ಮುನ್ಸಿಪಲ್ ಕಮಿಷನರು ಇದ್ದರು, ಅವ್ರಿಗೂ ಕೂಡ ಇದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡಿ.
ವಿನಯ್ ಹಿಂದೆ.
ಅದು ರಸ್ತೆ ಮುಂದ ಮುಂಭಾಗದಲ್ಲೇ ಇದೆ ಗಟಾರ, ಅದು ಯಾರು ಮಾಡಬೇಕು ಅಂತ ಹಾಸ್ಟೆಲ್ನವ್ರು ಮಾಡುವಂಥ ಅವಶ್ಯಕತೆ ಕಾಣ್ತಿಲ್ಲ. ಅದು ಮುನ್ಸಿಪಾಲ್ಟಿಯವ್ರನ್ನು ಕೂಡ ಅದ್ರ ಬಗ್ಗೆ ಕ್ರಮ ತಗೊಂಡು ಮಾಡಬೇಕು. ಅಲ್ಲೆಲ್ಲ ಕಸರೆ, ಕಡ್ಡಿ, ನೀರು ಎಲ್ಲ ಸ್ಟ್ಯಾಗ್ನೇಟ್ ಆಗಿಬಿಟ್ಟಿದೆ. ಅಲ್ಲಿ ನೊಣ, ಸೊಳ್ಳೆ ಎಲ್ಲ ಸೇರ್ಕೊಂಡು ಸುತ್ತಮುತ್ತಲು ವಾಸ ಮಾಡ್ತಕ್ಕಂಥ ಜನರು ಇದ್ದಾರೆ, ವಿದ್ಯಾರ್ಥಿಗಳು ಇದ್ದಾರೆ, ಹಾಸ್ಟೆಲ್ನಲ್ಲಿ ಇರ್ತಕ್ಕಂಥವ್ರು ಇದ್ದಾರೆ. ಶುಚಿತ್ವ ಒಂದು ಕಾಪಾಡದೇ ಇದ್ಮೇಲೆ ಹಾಸ್ಟೆಲ್ನಲ್ಲಿ ತುಂಬ ಕಷ್ಟ ಆಗುತ್ತೆ. ಮಾಸ್ ಆಗಿ ವಿದ್ಯಾರ್ಥಿಗಳು ಓದಕ್ಕೆ ಬರ್ತಾರೆ. ತಂದೆ ತಾಯಿಗಳು ಸರ್ಕಾರ ಮಾಡಿರ್ತಕ್ಕಂಥ ಹಾಸ್ಟೆಲ್ಗಳನ್ನು ನಂಬಿ ನಮ್ಮ ಮಕ್ಕಳು ಚೆನ್ನಾಗಿ ಓದಲಿ, ನಮ್ಮ ಮಕ್ಕಳು ಆರೋಗ್ಯದಿಂದ ಇರಲಿ ಅಂತಂದು ಇಂಥ ಕಡೆ ಕಳಿಸ್ಕೊಡ್ತಾರೆ. ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ತಮ್ಮ ನಿರ್ಲಕ್ಷ್ಯತೆಯಿಂದ, ದುರ್ನಡತೆಯಿಂದ ಅವ್ರುಗಳಿಗೆ ತೊಂದರೆ ಆಗೋ ರೀತಿ ನಾನು ಆಗ್ ಆಗ್ತಕ್ಕಂಥ ಸನ್ನಿವೇಶ ಜಾಸ್ತಿ ಇದೆ.
ಹಿಂದೆ ಇಟ್ಕೊಳ್ಳಿ.
ಅದಕ್ಕೋಸ್ಕರವಾಗಿ ನಾವು ಈಗ ಎಲ್ಲೆಲ್ಲಿ ವಿಸಿಟ್ ಮಾಡಿದ್ದೀನಿ, ಈ ಹಾಸ್ಟೆಲ್ನಲ್ಲಿ ಸ್ವಲ್ಪ ಪರವಾಗಿಲ್ಲ, ಅಂದರೆ ಒಳಗಡೆ ಎಲ್ಲ ನೀಟಾಗಿದೆ, ವೆಂಟಿಲೇಷನ್ ಚೆನ್ನಾಗಿದೆ, ಬಾತ್ರೂಮ್ಸ್ ಎಲ್ಲ ಚೆನ್ನಾಗಿದೆ, ಇಲ್ಲಿ ಬೆಡ್ಸ್ ಎಲ್ಲ ಚೆನ್ನಾಗಿದೆ. ಅದು ಹುಡುಗರು ಮಕ್ಕಳನ್ನು ಕೂಡ ವಿಚಾರಿಸಿದಾಗ ಊಟ ತಿಂಡಿ, ಸ್ನಾನಕ್ಕೆ ನೀರು ಎಲ್ಲವೂ ವ್ಯವಸ್ಥಿತವಾಗಿ ಚೆನ್ನಾಗಿದೆ ಅಂತ ಹೇಳ್ತಾರೆ. ಒಂದು ಲೈಬ್ರರಿ ಪೂರ್ತಿ ಪೂರ್ಣ ಪ್ರಮಾಣದ ಲೈಬ್ರರಿ ಇಲ್ಲ, ಮತ್ತು ಈ ಸಫಿಷಿಯಂಟ್ ಇನ್ನೂರೈವತ್ತು ಮುನ್ನೂರು ಜನ ಇರ್ತಕ್ಕಂಥ ಕಡೆ ಒಂದು ನಾಲ್ಕು ಏನೋ ಕಂಪ್ಯೂಟರ್ಸ್ ಇದೆ. ಅದಕ್ಕೆ ಒಂದು ಹೊಸದಾಗಿ ಒಂದು ಕಂಪ್ಯೂಟರ್ ಲೈಬ್ರರಿ ಅಂತಲೇ ಓಪನ್ ಮಾಡಿ ಮಕ್ಕಳಿಗೆ ಎಲ್ಲ ವಿದ್ಯಾಭ್ಯಾಸಕ್ಕೆ ಬೇಕಾದಂಥದ್ದು ಒದಗಿಸ್ಕೊಡಿ ಅಂತಂದು ಹೇಳಿ, ಇನ್ನು ಮಿಕ್ಕದ್ದು ಸಣ್ಣ ಪುಟ್ಟದ್ದೆಲ್ಲ ಏನು ಒಳಗಡೆ ಏನು ರಿಪೇರ್ಸ್ ಆಗಬೇಕಾಗಿದೆ ಅದನ್ನು ಕೂಡ ಅವ್ರ ಗಮನಕ್ಕೆ ತಂದು ಅದನ್ನು ಮಾಡಿ ಅಂತಲೂ ಕೂಡ ಅವ್ರಿಗೆ ವಾರ್ನಿಂಗ್ ಕೊಟ್ಟಿದ್ದೀನಿ. ಅವರು ಎಲ್ಲ ಹಿಂದ್ಗಡೆ ಹೋಗಿ ನೋಡಿದ್ರೆ ಮುಂದ್ಗಡೆ ಇರೋ ಅಷ್ಟು ಚೆನ್ನಾಗಿಲ್ಲ. ನೀವು ನೋಡಿದ್ರಿ ಈಗ ಗಟಾರಗಳಿದೆ, ಕಸರೆ ಎಲ್ಲ ತುಂಬಿಕೊಂಡಿದೆ, ಕೊಳಚೆ ನೀರೆಲ್ಲ ಸ್ಟ್ಯಾಗ್ನೇಟ್ ಆಗಿದೆ. ಅದರಿಂದ ಅದ್ರ ಜೊತೆ ಮಳೆ ಬಂತು ಏನಾದ್ರು ಇದಾಯಿತು ಅಂತಂದರೆ ಮಳೆಗೆಲ್ಲ ರಾಡಿ ಆಗಿಬಿಡುತ್ತೆ, ನೊಣ ಸೊಳ್ಳೆ ಈ ಕ್ರಿಮಿ ಕೀಟಗಳೆಲ್ಲ ಜಾಸ್ತಿ ಆಗುತ್ತೆ, ಹಾಸ್ಟೆಲ್ ಬರುತ್ತೆ ಎಲ್ಲನೂ, ಮಕ್ಕಳಿಗೆ ಮತ್ತೆ ತೊಂದರೆ ಆಗುತ್ತೆ. ಅದಕ್ಕೆ ಅವರು ಯು ಜಿ ಡಿ ಏನೋ ಒಂದು ಪ್ರಪೋಸಲ್ ಎಲ್ಲ ಮಾಡಿದಾರಂತೆ. ನಾನು ಆ ಕಮಿಷನರ್ನು ಕರೆದು ನಮ್ಮ ಚೇಂಬರ್ಗೆ ಇಬ್ಬರು ಕಮಿಷನರ್ನ, ಸೋಷಿಯಲ್ ವೆಲ್ಫೇರು ಮತ್ತು ವುಮನ್ ಆ್ಯಂಡ್ ಚೈಲ್ಡ್ ವೆಲ್ಫೇರ್ ಏನಿದ್ದಾರೆ ಅವರು ಕಮಿಷನರ್ನು ಕೂಡ ನನ್ನ ಚೇಂಬರ್ಗೆ ಮಂಗಳವಾರ ದಿವಸ ಬರೋಕ್ಕೆ ಹೇಳಿದ್ದೀನಿ. ಎಲ್ಲೆಲ್ಲಿ ಹಣ ಸ್ಯಾಂಕ್ಷನ್ ಆಗಿಲ್ಲ ಇಮಿಡಿಯೇಟ್ ಸ್ಯಾಂಕ್ಷನ್ ಮಾಡೋದಕ್ಕೆ, ಮತ್ತು ಈ ಅಧಿಕಾರಿಗಳು ಎಲ್ಲೆಲ್ಲಿ ಸರಿಯಾಗಿ ಕೆಲಸ ಮಾಡಿಲ್ಲ ಅವ್ರ ಮೇಲೂ ಕೂಡ, ಇಷ್ಟೂ ಹಾಸ್ಟೆಲ್ಗಳ ಮೇಲೂ ಕೂಡ ಸುಮೋಟೋ ಪ್ರಕರಣ ನಾನು ಇವತ್ತಿನ ದಾಖಲೆ ಮಾಡಿಸ್ಕೋತಾ ಇದ್ದೀನಿ. ಆದರೆ ಅವರು ದುರುದ್ದೇಶದಿಂದ ಮಾಡಿದ್ದಾರೆ ಅಂತಂದು ನನ್ನ ಗಮನಕ್ಕೇನು ಬರ್ತಾ ಇಲ್ಲ. ಆದರೂ ಆದರೂ ನಿರ್ಲಕ್ಷ್ಯತೆ ಇದೆ, ದುರ್ನಡತೆಗೂ ನಿರ್ಲಕ್ಷ್ಯತೆಗೂ ವ್ಯತ್ಯಾಸ ಇದೆ. ಲಕ್ಷ್ಯತೆ ಕೊಟ್ಟಿಲ್ಲ, ಬಂದರೂ ಕೂಡ ನೋಡ್ದಿರಾ ಹೋಗಿದ್ದಾರೆ ಅಂತಂದು ಆ ಒಂದು ನಿರ್ಲಕ್ಷ್ಯತೆ ಇರೋದ್ರಿಂದ ಅವ್ರಿಗೊಂದು ಅವಕಾಶವನ್ನು ಕೊಡಬೇಕಾಗತ್ತೆ. ನಾನು ರಿಜಿಸ್ಟರ್ ಮಾಡಿಕೊಂಡು ಅವ್ರಿಗೆಲ್ಲ ಒಂದು ಅವಕಾಶ ಕೊಡ್ತೀನಿ, ಅವ್ರು ಕೇಳಿದಷ್ಟು ಸಮಯ ಕೊಡ್ತೀನಿ. ಆ ಸಮಯದೊಳಗೂ ಮಾಡದೇ ಇದ್ದರೆ ಅವ್ರ ಮೇಲೆ ತೀವ್ರವಾದ ಕ್ರಮ ತಗೊಂಡು ಸರ್ಕಾರಕ್ಕೆ ವರದಿ ಕೊಡ್ತೀನಿ.
ಸರ್, ಕಳೆದ ಮೂರು ದಿನದಿಂದ ನೀವು ವಿಸಿಟ್ ಮಾಡಿದಾಗ ಶಿವಮೊಗ್ಗ ಸುಂದರವಾಗಿ ಕಾಣಿಸ್ತಾ ಇದೆ ಈಗ.
ಸರ್. ತಡಿ ತಡಿ.
ಅಂದ್ರೆ ಜನರು ಖುಷಿ ಆಗ್ತಿದ್ದಾರೆ. ಅಂದ್ರೆ ಇಷ್ಟು ದಿನ ಯಾಕೆ ಬೆ- ನೀವು ಬಂದಾಗ ಮಾತ್ರ ಈ ತರ ಕ್ಲೀನ್ ಆಗೋದು, ಬೇರೆ ದಿನಗಳಲ್ಲಿ ಯಾಕೆ ಕ್ಲೀನ್ ಆಗಕ್ ಮಾಡಕ್ ಸಾಧ್ಯ ಇಲ್ಲ?
ಹೌದು,
ಕೆಲಸ ಮಾಡ್ತಿದಾರೋ ಇಲ್ಲ ರಜಾ ತಗೊಂಡು ಹೋಗಿದಾರೋ ಅನ್ನೋ ಪ್ರಶ್ನೆ.
ರಜಾ ತಗೊಂಡಿಲ್ಲ, ನಿರ್ಲಕ್ಷ್ಯತೆ ವಹಿಸಿದ್ದಾರೆ, ದುರ್ನಡತೆ ಇದು ಎಲ್ಲನೂ ಕೂಡ ಅಷ್ಟೇ. ಇವಾಗ ಹಿಂದೆ ಮಾಡ್ತಿದ್ರಾ ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ನೀವು ಹೇಳ್ಬೇಕು, ನೀವು ಕಳಿಸ್ಬೇಕು ನಮಗೆ. ಇಷ್ಟು ದಿನ ಮಾಡ್ತಿರ್ಲಿಲ್ಲ, ಇದೆಲ್ಲ ಇದೆ ಅಂತಂದ್ರು ನೀವು ಕೂಡ ಏನು ಮಾಡ್ತಿದ್ರಿ? ನಮ್ಗೆ ನಮ್ಗೊಂದು ರಿಪೋರ್ಟ್ ಇದುವರೆಗೂ ಕೂಡ ಬಂದಿಲ್ಲ. ಗಾಂಧಿ ಪಾರ್ಕಿಗೆ ನಾನು ವಿಸಿಟ್ ಮಾಡೋದಕ್ಕೆ ಮುಂಚೆ ಅದುವರೆಗೂ ಕೂಡ ನನ್ನ ಗಮನಕ್ಕೆ ಅದು ಆ ಥರ ಕಚಡ ಆಗಿದೆ ಅಂತಂದು ಒಳಗಡೆ ನನಗೆ ಗೊತ್ತೇ ಇರಲಿಲ್ಲ. ಕೆಲವು ನನಗೆ ಯಾವ್ಯಾವುದು ನೀವು ಪೇಪರ್ನಲ್ಲಿ, ಕೆಲವು ಸಂಯುಕ್ತ ಕರ್ನಾಟಕದಲ್ಲಿ ನಿನ್ನೆ ಕೂಡ ನೀವು ಲೆಜಿಸ್ಲೇಟಿವ್ ಅಸೆಂಬ್ಲಿ ಒಳಗೆ ನನ್ನ ಹೆಸರನ್ನ ರೆಫರ್ ಮಾಡಿದ್ದಾರೆ, ನೋಡ್ಬೋದು ನೀವು. ಇಲ್ಲಿ ಸಾಗರದ ಹತ್ರ ಒಂದು ಯಾರೋ ಮಣ್ಣು ಅಗಿದು ಲೇಔಟ್ಗೆ ಸಾಗಿಸ್ತಾ ಇದ್ರು. ಸುಮಾರು ಐದು ಸಾವಿರದಿಂದ ಆರು ಸಾವಿರ ಟನ್ ಮಣ್ಣು ಸಾಗಣೆಗೆ ಆಗೋಗ್ಬಿಟ್ಟಿದೆ ಆಗಲೇ. ಯಾರೋ ಒಂದು ಪೇಪರ್ನಲ್ಲಿ ಬರೆದಿದ್ದಕ್ಕೆ ನಾನು ಸುಮೋಟೋ ತಗೊಂಡೆ. ಸುಮೋಟೋ ತಗೊಂಡು ನಮ್ಮ ಅಧಿಕಾರಿಗಳನ್ನ, ಎಸ್ ಪಿನ ಮತ್ತು ಡಿ ಸಿ ಅವ್ರನ್ನ ಅವ್ರಿಗೆ ಹೇಳಿ, ಅವರು ತಕ್ಷಣ ರೆವಿನ್ಯೂ ಆಫೀಸರ್ಸ್ನೆಲ್ಲ ಕಳಿಸಿ ಅದನ್ನು ಸ್ಟಾಪ್ ಮಾಡಿಸಿ, ಅವ್ರ ಮೇಲೆ ಎಫ್ ಐ ಆರ್ ರಿಜಿಸ್ಟರ್ ಮಾಡಿ, ಕೇಸ್ ರಿಜಿಸ್ಟರ್ ಮಾಡಿ, ಅದು ಎಷ್ಟು ಟನ್ ಹೋಗಿದೆ ಇವತ್ತು ಅಷ್ಟಕ್ಕೂ ಪೆನಾಲ್ಟಿ ಹಾಕಬೇಕು, ಯಾರು ಕಾರಣಕರ್ತರು ಆ ವೆಹಿಕಲೆಲ್ಲ ಸೀಸ್ ಮಾಡಿಸ್ಬೇಕು ಅಂತಕ್ಕಂಥದ್ದನ್ನೆಲ್ಲ ಕ್ರಮವನ್ನು ಇವತ್ತಿನ ದಿವಸ ತಗೊಂಡಿದ್ದೀನಿ ನಾನು. ಇನ್ನೊಂದು ಭದ್ರಾವತಿಯಲ್ಲಿ ಮರಳಿಂದು ಇದು ಆಗಿದ್ದು ಕೂಡ, ಅದು ಕೂಡ ಪೇಪರ್ನಲ್ಲಿ ನೋಡಿ ನಾನು ಸುಮೋಟೋ ತೊಗೊಂಡು ಅದಕ್ಕೂ ಕೂಡ ಆದೇಶವನ್ನು ಮಾಡಿದ್ದೀನಿ. ನೀವು ಗಮನಕ್ಕೆ ಬಂದಿದ್ದನ್ನು ಪೇಪರ್ ಮುಖಾಂತರವಾಗಿ ಹಾಕ್ಸಿರೋದನ್ನು ಕೂಡ ಪರವಾಗಿಲ್ಲ, ಒಟ್ಟಿನಲ್ಲಿ ನಮಗೆ ವೈಡ್ ಸ್ಪ್ರೆಡ್ ನ್ಯೂಸ್ ಪೇಪರ್ನಲ್ಲಿ ಬರಬೇಕು. ಇಲ್ಲಿ ಶಿವಮೊಗ್ಗದ್ದು ಲೋಕಲ್ ನ್ಯೂಸ್ ಪೇಪರ್ಗಳು ನಮಗೆ ಬರಲ್ಲ, ಅಲ್ಲಿ ನಿಮಗೆ ಬರುತ್ತೆ. ನಿಮ್ಗಂಥದ್ದು ಸಾರ್ವಜನಿಕ ವೈಯಕ್ತಿಕ.